ಎಸ್, ಇದೇ ಆದರ್ಶ ಶಾಲೆಯಲ್ಲಿ ಬಗೆದಷ್ಟು ಹಗರಣಗಳು, ಬಗೆದಷ್ಟು ಪ್ರಾಬ್ಲಮ್ಸ್ಗಳು ಇದ್ದೇ ಇದೆ. ಬನ್ನಿ, ಮತ್ತೊಂದು ಬ್ರೇಕಿಂಗ್ ಸ್ಟೋರಿ ಜೊತೆಗೆ ಇನ್ನೊಂದು ಒಂದು ಮನಸ್ಸು ಕಲಕುವಂತಹ ಸುದ್ದಿಯನ್ನ ಕೊಡ್ತೇನೆ. ಆದರ್ಶ ಶಾಲೆ ಅಕ್ಷರ ದಾಸೋಹ ಗೋಲ್ಮಾಲ್. ಎಸ್, ಆದರ್ಶ ಶಾಲೆಯಲ್ಲಿ ಅಕ್ಷರ ದಾಸೋಹ ಗೋಲ್ಮಾಲ್ ನಡೀತಾ ಇದೆ. ಅಕ್ಷರಶಃ ಇಲ್ಲಿ ತಪ್ಪಿದೆ. ಊಟದಲ್ಲಿ ಹುಳ ಇರುತ್ತಂತೆ. 450ಕ್ಕೂ ಹೆಚ್ಚು ಮಕ್ಕಳಿಗೆ ಕಳಪೆ ಊಟ ಕೊಡ್ತಾ ಇದ್ದಾರಂತೆ. ಪುಸ್ತಕ ವಿತರಣೆಯಲ್ಲಿ ವಿಳಂಬ, 7 ತಿಂಗಳಾದರೂ ಪುಸ್ತಕಗಳು ಬಂದಿಲ್ಲ. ಏನ್ ನಡೀತಾ ಇದೆ? ಏನ್ ಮಾಡ್ತಾ ಇದ್ದೀರಿ HM ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ? ಮಕ್ಕಳ ಆರೋಗ್ಯಕ್ಕೆ ಯಾರು ಹೊಣೆ ಅಂತ ಮತ್ತೆ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ತಮ್ಮನ್ನೇ. ಇವತ್ತು ಶಾಲೆಗೆ ಹೋಗಿದ್ದೀರಿ, ಶಾಲೆಯ ಪ್ರಾಂಶುಪಾಲರ ಮೇಲೆ ಪೋಷಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವು ಖುದ್ದು ನೋಡಿದಿರಿ. ಆದರ್ಶ ಶಾಲೆಯಲ್ಲಿ ಅಕ್ಷರ ದಾಸೋಹ ವಿಚಾರವಾಗಿ ಸಾಕಷ್ಟು ತೊಂದರೆಗಳು ನಡೀತಾ ಇದೆ. ಎಸ್, ಅಧಿಕಾರಿಗಳು ಕೂಡ ಅಲ್ಲೇ ಇದ್ರು. ನಾವು ನಿಮಗೆ ಇನ್ನೊಂದು ವಿಂಡೋನಲ್ಲಿ ತೋರಿಸ್ತಾ ಇದ್ದಾವೆ ಎಷ್ಟು ಅದ್ಭುತವಾಗಿದೆ ಇವರ ಕಾಳು ಕಡ್ಡಿ ಆಹಾರ ಪದಾರ್ಥಗಳು ಅನ್ನುವಂತಹದ್ದನ್ನ. ಬಹಳ ನೋವಿನ ಸಂಗತಿ ಇದು, ಬಹಳ ನೋವಿನ ಸಂಗತಿ. ಅಕ್ಷರ ದಾಸೋಹ ಇವತ್ತು ಒಂದ್ ರೀತಿ ಅಕ್ಷರವನ್ನು ಕೊಟ್ಟು ದಾಸೋಹವನ್ನು ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್. ಊಟ ಮಾಡ್ಕೊಂಡು ಮಕ್ಕಳು ವಿದ್ಯೆ ಕಲೀಲಿ ಅಂತ. ಆದ್ರೆ ಊಟ ಕೊಡುವಂತಹವರು ಅಂದ್ರೆ ದೇವ್ರ ವರ ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ರೀತಿನಲ್ಲಿ 3,500 ಬರುತ್ತೆ. I know very well. 3,500 ಬರುತ್ತೆ ಒಂದ್ ದಿನಕ್ಕೆ 450 480 ಜನರಿಗೆ. ಆ 3,500 ಜನರಿಗೆ ತರಕಾರಿ ಊಟ, ಮೊಟ್ಟೆ, ಹಾಲು ಇಂಥವೆಲ್ಲ ಕೊಡಬೇಕು. ಆದ್ರೆ ಇಲ್ಲಿ ನೋಡಿ, ನೋಡಿ ಅಲ್ಲಿ ಒಂದ್ಸಲಿ ತಾವೇ ಕಣ್ಣಾರೆ ನೋಡಿ. ಅಧಿಕಾರಿಗಳು ಕೂಡ ಬಂದು ಅದನ್ನು ಚೆಕ್ ಮಾಡಿದಾಗ್ಲೇ ಗೊತ್ತಾಗಿರುವಂಥದ್ದು. ನಾವಿದನ್ನು ಮೊದಲೇ ಹೇಳಿದ್ವು ಈ ರೀತಿ ಇದೆ ಅಂತ. ಗೌರಿಬಿದನೂರು ತಾಲೂಕಿನ ಇಡಗೂರು ರಸ್ತೆನಲ್ಲಿರುವಂತಹ ಆದರ್ಶ ಶಾಲೆಯಲ್ಲಿ ಮಕ್ಕಳಿಗೆ ನೀಡಲಾಗ್ತಾ ಇರುವಂತಹ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಕಳಪೆ ಆಹಾರ ಪದಾರ್ಥಗಳನ್ನ ಬಳಸಲಾಗ್ತಾ ಇದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಕೇಳಿ ಬಂದಿರೋದು ಮಾತ್ರ ಅಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅಡಿಗೆ ತಯಾರಿಸಲು ಬಳಸುವಂತಹ ಬೇಳೆಗಳಲ್ಲಿ ಹುಳುಗಳಿದಾವೆ, ಅಕ್ಕಿಯಲ್ಲಿ ಹುಳುಗಳು ಇದಾವೆ, ಸ್ವಚ್ಛತೆ ಇಲ್ಲದ ತರಕಾರಿಗಳನ್ನು ಉಪಯೋಗಿಸಲಾಗ್ತಾ ಇದೆ ಅಂತ ಪೋಷಕರು ತಮ್ಮ ಅಳಲನ್ನು ತೋಡ್ಕೊಂಡಿದ್ರು ಮತ್ತು ವಿದ್ಯಾರ್ಥಿಗಳು ಕೂಡ ಆರೋಪಿಸಿದ್ರು. ಸುಮಾರು 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಆಹಾರವನ್ನು ನೀಡಲಾಗ್ತಾ ಇದೆ. ನಿಮ್ಗೆ ಇನ್ನೂ ಎಷ್ಟು ಪ್ರಕರಣಗಳಾಗಬೇಕು? ಮಕ್ಕಳಿಗೆ ಹೊಟ್ಟೆ ನೋವು ಬಂತು, ವಾಂತಿ ಭೇದಿಗಳಾಯ್ತು, ಅಸ್ವಸ್ಥರಾಗಿದ್ದಾರೆ ಮಕ್ಕಳು. ಇದನ್ನೆಲ್ಲ ಎಷ್ಟು ಸುದ್ದಿ ಮಾಡಿದೀವಿ, ಎಷ್ಟು ಸುದ್ದಿಗಳನ್ನ ನೀವು ನೋಡಿರ್ತೀರಿ. ನಿಮ್ಮನೆ ಮಕ್ಕಳಿಗಾದ್ರೆ ಇದೇ ಊಟನ ಹಾಕ್ತೀರಾ?
ಮೇಡಮ್, HM ಅವರೇ, ನೀವು ಲೇಡಿ ಇದ್ದೀರಿ, ತಾಯಿ ಇದ್ದೀರಿ, ಮೇಲಾಗಿ ನಿಮ್ಮ ಮನೆ ಮಕ್ಕಳಿಗಾದ್ರೆ ಈ ಥರ ಆಗ್ತೀರಾ? ಯೋಚನೆ ಮಾಡಿ ನೋಡಿ, ನೀವೇನೆ ಮನಸ್ಸಿನಿಂದ ಯೋಚನೆ ಮಾಡಿ ನೋಡಿ. ನಾನು ಸುದ್ದಿ ಮಾಡ್ತಾ ಇದ್ದೀವಿ ಅನ್ನೋ ಆ ಥರದ ಪರಿಭಾವನೆಗಳು ಬೇಡ. ನಾವು ಎಚ್ಚರಿಸ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ, ನೀವು ಎಚ್ಚೆತ್ಕೊಂಡು, ನಾವು ಎಚ್ಚರಿಸ್ತಾ ಇದ್ದೀವಿ ಅಂತ ಅನ್ಕೊಳ್ಳಿ, ನೀವು ಎಚ್ಚೆತ್ಕೊಂಡು ಬಿಡಿ. ಸಿಂಪಲ್ ಇದು ಕಾನ್ಸೆಪ್ಟ್. ಸುಮಾರು 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಆಹಾರ ಪದಾರ್ಥ ಈ ರೀತಿ ಇದೆ ಅಂತಂದ್ರೆ ಎದೆ ಜಲ್ಲನ್ನಲ್ವಾ? ಏನ್ ನಡೀತಾ ಇದೆ ಇಲ್ಲಿ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ನೀವು? ಆದರ್ಶ ಶಾಲೆ ಅಂತ ಹೇಳಿದ್ರೆ ಆದರ್ಶಮಯವಾಗಿರ್ಬೇಕು. ಅಲ್ಲಿ ನೋಡ್ರಿ, ಹುಳ ಇದೆ, ತೂತು ಬಿದ್ದಿದೆ, ಅದನ್ನು ತೊಳೆದು ಮಕ್ಕಳಿಗೆ ಹಾಕಿದ್ರೆ ಆ ಮಕ್ಕಳ ಭವಿಷ್ಯದ ಕತೆ ಏನು? ಈಗಲೇ ಪೊಟ್ಯಾಸು, ಸೋಡಿಯಮ್ಮು, ಅಪೌಷ್ಟಿಕತೆ, ಎಷ್ಟೋ ಕಾಯಿಲೆಗಳು ಬಂದು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದೆ. ನೀವು ನಿಮ್ಮ ಮನೆ ಮಕ್ಕಳುಗಳಿಗೆ ಇದೇ ರೀತಿ ಆಹಾರವನ್ನು ನೀವು ಡೈಲಿ ಕೊಡ್ತಾ ಇದ್ದೀರಾ ಅಂತ ಒಂದು ಸಲ ಯೋಚನೆ ಮಾಡಿ ನೋಡಿ. ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಯೋಜನೆ ಅಡಿನಲ್ಲಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಈ ಯೋಜನೆಯಡಿ ಸರ್ಕಾರ ನಿಗದಿಪಡಿಸಿರುವಂತಹ ನಿಯಮಗಳ ಪ್ರಕಾರವೇ ಆಹಾರವನ್ನು ನೀಡಬೇಕಾಗಿದೆ. ಆದರೆ ಆದರ್ಶ ಶಾಲೆಯಲ್ಲಿ ಅಕ್ಷರ ದಾಸೋಹ ಯೋಜನೆಯ ಅಧಿಕಾರಿಗಳು ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಕಳಪೆ ಆಹಾರ ಪದಾರ್ಥಗಳನ್ನು ಬಳಸ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಅನ್ನೋ ಆ ಮಾತೇ ಬೇಡ ಅನ್ಸುತ್ತೆ, ಆ ಪದನೇ ತಪ್ಪು ಅಂತ ಅನ್ಸುತ್ತೆ, ಬಳಸ್ತಾ ಇರೋದೇ ಅದು. ದಾಸ್ತಾನು ಮಾಡಿರುವಂತಹ ಅಕ್ಕಿ ಮತ್ತು ಬೇಳೆ ಮೂಟೆಗಳಲ್ಲಿ ಹುಳುಗಳನ್ನು ನೋಡಿದ್ರೆ ತಿನ್ಲಿಕ್ಕೆ ವಾಕಳಿಕೆ ಬರಲ್ವಾ? ಇದೇ ಹುಳ ಕಡ್ಡಿಗಳ ಆಹಾರ ಪದಾರ್ಥಗಳನ್ನ ಬಳಸಲು ಸೂಚನೆ ನೀಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಲ್ಲದೆ ಆದರ್ಶ ಶಾಲೆಯ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ 120 ವಿದ್ಯಾರ್ಥಿಗಳಿಗೆ ಕಳೆದ 7 ತಿಂಗಳು ಕಳೆದರೂ ಕೂಡ ಕನ್ನಡ ಪಠ್ಯಪುಸ್ತಕಗಳನ್ನು ಕೂಡ ವಿತರಿಸಿಲ್ಲ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬುಧವಾರ ಶಾಲೆಗೆ ಭೇಟಿ ನೀಡಿದ್ದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿ ಗಂಗಾರೆಡ್ಡಿ ಅವರ ಗಮನಕ್ಕೆ ಈ ವಿಷಯವನ್ನು ತರಲಾಗಿದೆ. ಶಾಲಾ ಪ್ರಾರಂಭವಾಗಿ 7 ತಿಂಗಳು ಕಳೆದರೂ ಕೂಡ ಕನ್ನಡ ಪಠ್ಯಪುಸ್ತಕಗಳನ್ನು ನೀಡಿಲ್ಲ ಮತ್ತು ಪರೀಕ್ಷೆಗಳು ಸಮೀಪಿಸ್ತಾ ಇದೆ ಅಂತ ಕೂಡ ವಿದ್ಯಾರ್ಥಿಗಳು ಮತ್ತು ನೂತನವಾಗಿ ರಚನೆಯಾದಂತಹ SDMC ಸದಸ್ಯರು ಕೂಡ ತಿಳಿಸ್ತಾ ಇದ್ದಾರೆ, ಸದಸ್ಯರುಗಳು ಕೂಡ ತಿಳಿಸ್ತಾ ಇದ್ದಾರೆ. ಈ ಕುರಿತು ಶಾಲಾ ಪ್ರಾಂಶುಪಾಲರನ್ನ ವಿಚಾರಿಸಿದಾಗ ನನಗೆ ಪುಸ್ತಕಗಳೇ ಬಂದಿಲ್ಲ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಉತ್ತರಿಸ್ತಾರೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪರಿಶೀಲಿಸಿದಾಗ ಪ್ರಾಂಶುಪಾಲರು ಪುಸ್ತಕಗಳನ್ನ ಪಡೆದಿದ್ದಾರೆ ಎಂದು ಸಹಿ ಮಾಡಿರುವಂತಾಗಿ ತಿಳಿದು ಬಂದಿದೆ. I repeat, ಇದು ಗಂಭೀರವಾದಂತಹ ಒಂದು ಆರೋಪ ಅಥವಾ ಪ್ರಸಂಗ. ಇದನ್ನು ಹೀಗೆ ಬಿಡಕೂಡುದು.
SDMC ಸದಸ್ಯರು ತಿಳಿಸಿದ್ರೆ ಈ ಕುರಿತು, ಅಂದ್ರೆ SDMC ಸದಸ್ಯರುಗಳು ಕೂಡ ತಿಳಿಸ್ತಾ ಇದ್ದಾರೆ ಈ ಕುರಿತು. ಶಾಲಾ ಪ್ರಾಂಶುಪಾಲರನ್ನ ವಿಚಾರಿಸಿದಾಗ ನನಗೆ ಪುಸ್ತಕಗಳೇ ಬಂದಿಲ್ಲ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂದ್ರೆ BEOಗೆ ಉತ್ತರಿಸಿದ್ರಂತೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪರಿಶೀಲಿಸಿದಾಗ ಗೊತ್ತಾಗಿದೆ ಪ್ರಾಂಶುಪಾಲರು ಪುಸ್ತಕಗಳನ್ನ ಪಡೆದಿದ್ದಾರೆ ಎಂದು ಸಹಿ ಮಾಡಿರುವುದಾಗಿ ತಿಳಿಸಿದ್ರಂತೆ. ಅಂದ್ರೆ ಆ ಪುಸ್ತಕಗಳನ್ನು ಕೂಡ ಮಾರಾಟ ಮಾಡಲಾಗಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಮೇಡಮ್ HM ಉತ್ತರ ಕೊಡಬೇಕಾಗತ್ತೆ. ಇದಕ್ಕೆ BEO ಅವರು ಕೂಡ ನೀವು ಸತ್ತಂಗ್ ಸಾಯಿರಿ ನಾವು ಹತ್ತಂಗ್ ಅಳ್ತೀವಿ ಅನ್ನೋ ಮನೋಭಾವನೆಯಿಂದ ಹೊರಗಡೆಗೆ ಬಂದು ಆ ಪ್ರಾಂಶುಪಾಲರ ಮೇಲೆ ಒಂದು ತನಿಖೆ ತಂಡವನ್ನು ರಚನೆ ಮಾಡಿ ಆ ತನಿಖೆ ನಡೆಸಬೇಕು. ಆಹಾರ ಪದಾರ್ಥಗಳ ವಿಷಯವಾಗಿ ತನಿಖೆ ನಡೀಬೇಕು, ಹಾಗೆ ಆ ಪುಸ್ತಕಗಳ ವಿಷಯವಾಗಿ ತನಿಖೆ ನಡಿಬೇಕು. ಸುಖ ಸುಮ್ಮನೆ ಯಾಕೆ ಸಿಗ್ನೇಚರ್ ಮಾಡಿಬಿಡಿದಿರಿ, ಏನ್ ಸಮಾಚಾರ, ಅಷ್ಟು ಧಾರಾಳತನ ಯಾಕೆ, ಅದರೆಲ್ಲದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಮತ್ತು ಪ್ರಶ್ನೆ ಆಗಬೇಕು. ಆದರೂ ಸಹ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸದೇ ಇರುವಂತಹದ್ದು ಪೋಷಕರ ಅನುಮಾನಕ್ಕೆ ಕಾರಣವಾಗಿದೆ. ಸರ್ಕಾರವು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪುಸ್ತಕಗಳನ್ನು ನೀಡ್ತಾ ಇದ್ರೆ ಅದನ್ನ ಸರಿಯಾಗಿ ಬಳಸಿಕೊಳ್ಳದೆ ನೂರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕತ್ತಲೆ ತರುವಂತಹದ್ದು ಖಂಡನೀಯ ಅಂತ ಪೋಷಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಚೈತನ್ಯ ಅವ್ರು ಬರ್ದಿದ್ದ ಬುಕ್ಕು.
చెప్పిండమన్నారు కదా, ఇవిడే వచ్చింది ఇవే. ಅದು ಕ್ಲೀನ್ ಮಾಡಕ್ಕೆ ಏನಿದೆ ಸರ್? ಅದು ನೀವು ಕೊಟ್ಟ ಕೆಲಸ ಮಾಡೋರು ಕೇಳ್ತಾ ಇದ್ರು, ಅವೇ ಹಾಕಿದ್ದೀರಾ ಅಂದ್ರೆ ಇರೋದೇ ಅವು.
ಅಷ್ಟೊಂದು ಚೀಲಗಳನ್ನ ಬಿಚ್ಚಿ ಮತ್ತೆ ಯೂಸ್ ಮಾಡಲಿಕ್ಕೆ ಎರಡು.
ಮೇಡಮ್, PDO ಅವರು ಎಣ್ಣೆ ಮೊನ್ನೆ ಬಂದವ್ರೆ ಅಂತ ನೀವು ಇಷ್ಟು ಕೇಳ್ತಾ ಇದ್ರೆ ಹೊರತು ಇಲ್ಲ ಅಂದ್ರೆ ನೀವು ಅಲ್ಲಿ ಹೋಗಿ ತಲೆ ಕೆಡಿಸ್ಕೊಂಡಷ್ಟು ಇದೇನಿಲ್ಲ. ಇದ್ರ ಕತೆ ನಂಗೆ ಚೆನ್ನಾಗಿ ಗೊತ್ತು. ಲಾಸ್ಟ್ ಟೈಮ್ ಬಂದಾಗ ಇಷ್ಟ ಹತ್ರ ನಿಂತಿದ್ದು ಏನೋ ಕಲ್ಲುಗಳು ಮಣ್ಣು ನನ್ನ ಮುಂದೆ ಒಯ್ದಿದ್ದಾರೆ. ಈ ಆದರ್ಶ ಸ್ಕೂಲ್ ಕತೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಚೈತನ್ಯ ಅವ್ರು ಬರ್ದಿದ್ದ ಬುಕ್ಕು.
చెప్పిండమన్నారు కదా, ఇవిడే వచ్చింది ఇవే. ಅದು ಕ್ಲೀನ್ ಮಾಡಕ್ಕೆ ಏನಿದೆ ಸರ್? ಅದು?
ಅಕ್ಕಿ ಓಪನ್ ಮಾಡಿ ಅದ್ರ ಒಳಗಡೆ ಬೇಳೆ ಇದೆ ಅಂತ ಕೊಡ್ತಾರೆ ನೋಡಿ ಹೇಳ್ತೀನಿ.
ಏನು ಮಾಡ್ಬೇಕು ಅಂತವ್ರೆ, 6 ಮೂಟೆ ಐತೆ.
6 ಮೂಟೆ ಉಂಟೆ ಯಾವ
ఏమి తెలీదు. నేను వారిని చూస్తాను. అడ్మినిస్ట్రేటర్ ಬಗ್ಗೆ ఏమీ తెలియదు ఆయనకి. ಐತೆ ಬಿಡಿ.
ಎಸ್, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗೌರಿಬಿದನೂರು ವರದಿಗಾರ ಕೃಷ್ಣಮೂರ್ತಿ ಅವರು ನಮ್ಮ ಜೊತೆ ಲೈನ್ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
7ನೇ ತರಗತಿಯ 120 ವಿದ್ಯಾರ್ಥಿಗಳಿಗೆ ಕಳೆದ 7 ತಿಂಗಳಿಂದ, ಅಂದ್ರೆ ಇನ್ನು 3-3 ತಿಂಗಳಿದೆ ಎಕ್ಸಾಮ್ಗೆ, ಕನ್ನಡ ಪುಸ್ತಕಗಳು ಕೊಟ್ಟಿಲ್ವಂತೆ.
ಹೌದು ಸರ್.
ಆಹಾರಗಳ ಕಥೆಯಂತೂ ಇಡೀ ರಾಜ್ಯ ನೋಡ್ತಾ ಇದೆ, ಬಹಳ ಅದ್ಭುತವಾಗಿದೆ. ಅವ್ರ ಮನೆ ಮಕ್ಕಳಿಗೆ ಇದನ್ನೇ ಕೊಡ್ತಾರೋ ಏನೋ ಗೊತ್ತಿಲ್ಲ. ಬಡವ್ರ ಮಕ್ಕಳು ಅಂತಂದ್ರೆ ಯಾಕೆ ಇಷ್ಟೊಂದು ತಾತ್ಸಾರ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹೌದು
ಏನ್ ಹೇಳ್ತೀರಿ ಕೃಷ್ಣಮೂರ್ತಿ?
ಸರ್. ನಿಜ ಸರ್, ಇದು ಈಗಿಂದ ಅಲ್ಲ ಸರ್, ಈಗ ಒಂದು ವರ್ಷದ ಹಿಂದೆನೂ ಸೇಮ್ ಇದೇ ಒಂದ್ ರೀತಿ ಸಮಸ್ಯೆ ಕಾಡ್ತಾ ಇತ್ತು. ಆಗ್ಲೂನು ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿ ಅದನ್ನ ಸರಿಪಡಿಸಿದ್ರು. ಅದನ್ನ ಸರಿಪಡಿಸಿದ ಮೇಲೆ ಮತ್ತೆ ಯಾರು ಆ ಕಡೆ ಹೋಗಿ ನೋಡಿಲ್ಲ. ಮತ್ತೆ ನಾವು ಹೋಗಿ ಹಿಂಗೆ ಪೋಷಕರ ಒಂದು ಕರೆ ಮೇರೆಗೆ ನಾವು ಹೋಗಿ ಮತ್ತೆ ಪರಿಶೀಲನೆ ಮಾಡಿದಾಗ ಸೇಮ್ ಮೊದ್ಲು ಏನಿತ್ತು ಅದೇ ರೀತಿನೇ ನಡೀತಾ ಇದೆ. ಯಾವುದೇ ರೀತಿಯ ಒಂದು ಬದಲಾವಣೆ ಕಂಡಿಲ್ಲ.
ಹ್ಮ್
ಬದಲಾವಣೆ ಆಗಿರೋದೊಬ್ರೆ ಅವರು ಮುಖ್ಯೋಪಾಧ್ಯಾಯರು ಒಬ್ರು ಇದ್ರೆ ಅವ್ರು ಬದಲಾವಣೆ ಆಗಿದ್ದಾರೆ. ಮತ್ತೆ ಬೇರೆಯವ್ರು ಇನ್ಚಾರ್ಜ್ ಬಂದ್ರೆ ಬಂದು ಅವರು ಸೇಮ್ ಮೊದ್ಲು ಅವ್ರು ಏನ್ ಮಾಡ್ತಿದ್ರು ಅದೇ ಕೆಲಸನ ಇವ್ರು ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಈಗ ಅರ್ಧ ವಾರ್ಷಿಕ ಮುಗಿದ್ರು ಸಹ ಮಕ್ಳಿಗೆ ಕನ್ನಡ ಪಠ್ಯಪುಸ್ತಕ ಕೊಟ್ಟಿಲ್ಲ.
ಹ್ಮ್
ಕಾರಣ ಏನು ಅಂತ ಬಿ ಅವರೇ ಖುದ್ದಾಗಿ ಅವ್ರನ್ನ ಮೇಡಮ್ ಕೇಳಿದಾಗ ನಮ್ಗೆ ಇನ್ನೂ ಪುಸ್ತಕಗಳು ಬಂದಿಲ್ಲ ಅಂತ ಹೇಳಿದ್ರು. ಬಿ ಅವ್ರು ಅಲ್ಲಿಂದಾನೇ ಕರೆ ಮಾಡಿ ಪುಸ್ತಕ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ, ಇಲ್ಲ ನಾವು ಕೊಟ್ಟು ಕಳ್ಸಿದೀವಿ, ಅವರೇ ಖುದ್ದಾಗಿ ಸೈನ್ ಮಾಡಿ ತಗೊಂಡೋಗಿದಾರೆ ಅಂತ ಹೇಳ್ತಾ ಇದಾರೆ.
ಹ್ಮ್
ಆ ಒಂದು ರಿಸೀವ್ಡ್ ಕಾಪಿ ಸಹ ನಮ್ಗೆ ಕೊಟ್ಟಿದ್ರೆ ನಾನು ತಲುಪಿಸ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹೌದು,
ಇವ್ರು ಹೇಳ್ತಾರೆ ಮೇಡಮ್ ಅವರು, ಇಲ್ಲ ನಮ್ ಸ್ಟಾಫ್ ಯಾರೋ ತಗೊಂಡ್ ಬಂದಿರ್ಬೋದು, ನನಗ್ ಗೊತ್ತಿಲ್ಲ ಅಂತಾರೆ. 6-7 ತಿಂಗಳು ಕಳೆದ್ರು ಇದುವರೆಗೂ ಒಂದು ಪುಸ್ತಕ ಎಲ್ಲಿದೆ ಅಂತ ಗೊತ್ತಿಲ್ಲ.
ಅದೇ ನೀನ್ ಸತ್ತಂಗ್ ಸಾಯಿನ ಹತ್ತಂಗಳು ಅಂತ
ಮತ್ತೆ ಈಗ ಹೌದು, ಅದೇ ರೀತಿ ಇದೆ ಸರ್ ಇಲ್ಲಿ ಆಡಳಿತ ವ್ಯವಸ್ಥೆ ಅನ್ನೋದು.
ಇವೆಲ್ಲ. ಹ್ಮ್
7 ತಿಂಗಳಾದ್ರೂ ಇಲ್ಲ, 8ನೇ ತರಗತಿಯವ್ರ ಹತ್ರ ನಾವು ಕಲೆಕ್ಟ್ ಮಾಡಿ ಕೊಟ್ಟಿದೀವಿ 7ನೇ ತರಗತಿಯವ್ರಿಗೆ. ಅಲ್ಲಿಂದ ಹಾಗಾದ್ರೆ ಮತ್ತೆ ಸರ್ಕಾರ ಕೊಟ್ಟಿರುವಂತ ಪುಸ್ತಕಗಳು ಏನಾದವು ಅಂತ ಪ್ರಶ್ನೆ ಕಾಡ್ತಾ ಇರೋದು ಸರ್.
ಅದು ಯಾವ ಅಂಗಡಿಗೆ ಸೆಕೆಂಡ್ಸಿಗೆ ಸೇಲ್ ಆಯ್ತೋ, ಅದು ಯಾರ ಗಲ್ಲಕ್ಕೆ ಹಣ ಆಯ್ತೋ, ಅದು ಯಾರ ಪರ್ಸು ಲಿಫ್ಟಿಕ್ಕು ಕೂಮುಗಳಿಗೆ ದುಡ್ಡು ಆಯ್ತೋ ಗೊತ್ತಿಲ್ಲ.
ಅದೇ ಸರ್, ಅದೇ ಕಾಡ್ತಾ ಇರುವಂತ ಪ್ರಶ್ನೆ ಇಲ್ಲಿ. ಹೌದು ಅದೇ ನಿಜ ಸರ್, ಅದೇ ಒಂದು ಗೊತ್ತಿಲ್ಲ ಸರ್.
ಇದು ನಮ್ಮ ಅನುಮಾನ.
ಈ ವಿಚಾರವಾಗಿ
ಎಸ್, ಇನ್ನು ಆದರ್ಶ ಶಾಲೆಯ ಆಹಾರದ ವಿಚಾರಕ್ಕೆ ಬರೋಣ.
ಹಾ ಸರ್,
ಅಧಿಕಾರಿಗಳು ಕೂಡ ಖುದ್ದು ನೋಡಿದ್ರು.
ಖುದ್ದಾಗಿ BEO ಅವರೇ ಪರಿಶೀಲನೆ ಮಾಡಿದ್ದಾರೆ ಸರ್. ಬಂದು ಅಲ್ಲಿರುವಂತ ಒಂದು ಗೋದಾಮನ್ನ ಎಲ್ಲ ಬಾಗಿಲು ತೆಗೆಸಿ ನೋಡಿದಾಗ ಮೂಟೆಗಳಿಂದ ಹೊರಗಡೆ ಹುಳುಗಳು ಬರ್ತಾ ಇರುವಂತದ್ದು, ಒಳಗಡೆ ನೋಡಕ್ಕಂತೂ ಆಗೋದೇ ಇಲ್ಲ.
ಹ್ಮ್
ಬೇಳೆ ಎಲ್ಲ ಪುಡಿ ಪುಡಿ ಆಗೋಗಿರುವಂತದ್ದು ಸರ್. ಹುಳುಗಳು ತಿಂದು ತೂತುಗಳು ಬಿದ್ದು ಪುಡಿ ಪುಡಿ ಆಗೋಗಿದೆ ಬೇಳೆ. ಅದೇ ಬೇಳೆನೆ ಸಾಂಬಾರ್ ಮಾಡಿ ಮಕ್ಕಳಿಗೆಲ್ಲ ಬಡಿಸ್ತಾ ಇರೋದು. ಈ ಸ್ಟಾಕ್ ಮಾಡಿರುವಂತ ಅಕ್ಕಿಯಲ್ಲೆಲ್ಲಾನು ಹುಳ ಆಚೆ ಬರ್ತಾ ಇದೆ.
ಹ್ಮ್ ಹ್ಮ್
ಅದೇ ಅಕ್ಕಿನ ರೆಡಿ ಮಾಡಿ ಮತ್ತೆ ಅದನ್ನಲ್ಲಿ ಅನ್ನ ಮಾಡಿ ಮಕ್ಳಿಗೆ ಬಳಸ್ತಾ ಇರುವಂತದ್ದು ಸರ್. ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಇಲ್ಲಿ ಮಕ್ಳಿಗೆ ಪ್ರತಿಯೊಬ್ಬರಿಗೂ ಮೊಟ್ಟೆ ಕೊಡ್ಬೇಕು.
ಇದನ್ನ ಕಣ್ಣಾರೆ ನೋಡಿದಂತಹ ತಹಶೀಲ್ದಾರ್ ಏನ್ ಹೇಳ್ತಾರೆ, BEO ಏನ್ ಹೇಳ್ತಾರೆ?
ಅದೇ ಅವ್ರ ಬಗ್ಗೆ ಕ್ರಮ ವಹಿಸ್ತೇವೆ, ಅವ್ರನ್ನ ಸುಮ್ನೆ ಬಿಡಲ್ಲ ಯಾವ್ದೇ ಕಾರಣಕ್ಕೂ, ಇಂಥದ್ ಮಾಡಿರೋಂತ ಅವ್ರಿಗೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇವತ್ತು ಸಂಜೆ ಒಳಗೆ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದುವರೆಗೂ ಇನ್ನೂ ಸಸ್ಪೆನ್ಷನ್ ಕಾಫಿ ಆಚೆ ಬಂದಿಲ್ಲ.
ಓಕೆ,
ಮಾಡ್ತಾರ ಇಲ್ವಾ ಅನ್ನೋದು ಸಹ ಗೊತ್ತಿಲ್ಲ.
let it be see. ಈಗ ನಾವು ಇದೇ ಲೈವಿನಲ್ಲಿ ಅವ್ರನ್ನೂ ಕೂಡ ಕರೆ ಮಾಡಿ ಮಾತನಾಡಿಸುವಂತಹ ಪ್ರಯತ್ನದಲ್ಲಿ Edens News ಇತ್ತು.
ಹಾ ಸರ್.
ಆದರೆ ಸ್ವಯಂ ನೋಟಿಸ್ ಕೊಟ್ಟಿರೋದ್ರಿಂದ ಈಗ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಲೈವ್ ಕರೆದು ಮಾತನಾಡಿಸಿದ್ರೆ ಅರ್ಥ ಇರೋದಿಲ್ಲ.
ಹೌದು ಸರ್, ಹೇಳಿದ್ದಾರೆ.
Let it be see. ನಾವು ಈ ನೋಟಿಸಿಗೆ ಆ ವ್ಯಕ್ತಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ ಮತ್ತು ಇದು ಪಂಚವಾರ್ಷಿಕ ಯೋಜನೆಗಳ ರೀತಿ ನಡೀತದೋ ಅಥವಾ ಅಲ್ಲಿಯ ಮಕ್ಕಳುಗಳಿಗೆ ತತ್ಕ್ಷಣಕ್ಕೆ ಬೇರೆ ಆಹಾರ ವ್ಯವಸ್ಥೆ ಮಾಡಲಾಗ್ತದೋ, ಮಕ್ಕಳಿಗೆ ಕೊಡಬೇಕಾದಂತಹ ಬುಕ್ಕು ಹೇಗೆ ಬರುತ್ತೋ ಅದನ್ನೆಲ್ಲ ನೋಡಿ ಮತ್ತೆ ಅವರನ್ನ ಲೈನಿಗೆ ತೆಗೆದುಕೊಳ್ಳೋಣ. Thank you Krishnamurthy ನಿಮ್ಮೆಲ್ಲ ವರದಿಗಳಿಗೆ.
Okay sir, thank you sir, thank you sir.
S, Idagur ರಸ್ತೆನಲ್ಲಿ ಇರುವಂತಹ ಆದರ್ಶ ಶಾಲೆ ಬಗೆದಷ್ಟು ಬಗೆದಷ್ಟು ಪ್ರಕರಣಗಳು ಹೊರಗಡೆ ಬಂದಿರುವಂತಹದ್ದು. ಅಲ್ಲಿ ಅಕ್ಕಿಯ ಕತೆ ಅಪ್ಪಪ್ಪ, ಬೇಳೆಯ ಕತೆ ಶಿವ, ನೋಡಕ್ಕಾಗಲ್ಲ. ಇನ್ನು ಅದನ್ನ ಮಕ್ಕಳು ತಿಂತಾರಂತೆ. ಆ ಮಕ್ಕಳು ತಿಂದು ಬದುಕೋದು ಹ್ಯುಮಿನಿಟಿ ಪವರ್ ಇರೋದ್ರಿಂದ ಒಂದ್ ಸ್ವಲ್ಪ ಬದುಕತಾ ಇರ್ಬೇಕು. ಬಡವ್ರ ಮಕ್ಕಳಲ್ವಾ, ಮುದ್ದೆ ಗಿದ್ದೆ ತಿಂದ್ಕೊಂಡು ಬಂದಿರ್ತಾವ, ಹಂಗಾಗಿ ಆರಾಮಾಗಿರ್ಬೇಕಷ್ಟೆ. ಇದನ್ನ ಅವರೇ ಒಂದು ತುತ್ತು ತಿನ್ನಿಸ್ಬಿಡ್ಬೇಕು ಅವ್ರಿಗೆ. ಒಂದು ತಟ್ಟೆನಲ್ಲಿ ನೀಟಾಗಿ ಈ ಹುಳುಗಳ ಅಕ್ಕಿನ ಸೋಸಿ ಕೇರಿ ಮಾಡಿದ್ದಂತಹ ಇಲ್ಲಿ ಶಿಕ್ಷಕರುಗಳು ಅಲ್ಲಿ ಊಟ ಮಾಡಲ್ವಾ ಅಂತ, ಅಥವಾ ಅವ್ರಿಗೆ ಸಪ್ರೇಟ್ ಏನಾದ್ರು ಬಾಕ್ಸ್ ಗಿಕ್ಸ್ ತಗೊಂಡ್ಬಂದ್ಬಿಡ್ತಾರ ಮನೆಯಿಂದಲೇ, ಗೊತ್ತಿಲ್ಲ. ಬಟ್ ನೀವು ಇದೇ ಊಟನ ಏನಾದ್ರು ಮಾಡಿದ್ರೆ ಸರಿ, ಇಲ್ಲದೆ ಇದ್ರೆ ಕಂಡೋರ್ ಮಕ್ಕಳನ್ನ ಈ ರೀತಿ, ಅದರಲ್ಲೂ ಬಡವ್ರ ಮಕ್ಕಳನ್ನ ಈ ರೀತಿ ತಾತ್ಸಾರವಾಗಿ ನೋಡುವಂತಹದ್ದು ಅಕ್ಷಮ್ಯ ಅಪರಾಧ. ಇದ್ರ ಮೇಲೆ ಇನ್ನೇನು ನಾನು ಹೇಳಲ್ಲ. BEO ಅವರು, ತಹಶೀಲ್ದಾರ್ ಅವರು ನೋಟಿಸ್ ಕೊಟ್ಟಿದ್ದಾರಂತೆ, ನೋಡೋಣ. ಪತ್ರದ ಮೇಲಗಡೆ 4 ಅಕ್ಷರ ಗೀಚಿ ಅದಕ್ಕೆ ನಿಮ್ದೊಂದು ಮೊಹರ ಹಾಕಿ ತಹಶೀಲ್ದಾರ್ BEO ಅನ್ನೋ ಸೀಲ್ಗಳನ್ನು ಒತ್ತಿ ಅವ್ರಿಗೆ ಕಳಿಸಿ, ನಿನ್ ಸತ್ತಂಗ್ ಸಾಯಿ ನಾ ಹತ್ತಂಗ್ ಅಳ್ತೀನಿ. ಈ ಕೆಲಸ ಮಾಡಬೇಡಿ, ಮನಸ್ಸಿನಿಂದ ಕೆಲಸ ಮಾಡಿ. ನಿಮ್ಮ ಆತ್ಮಸಾಕ್ಷಿ ಅನ್ನೋದೊಂದು ಇದೆಯಲ್ಲ, ಆ ಆತ್ಮಸಾಕ್ಷಿ ಏನು ಹೇಳುತ್ತೆ ಅನ್ನೋದನ್ನ ಈ ಪ್ರಕರಣದಲ್ಲಿ ಅದನ್ನು ತೋರಿಸಿ, ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲೂ ಮಕ್ಕಳಿರ್ತವೆ, ಎಚ್ಚರಿಕೆ ಇರಲಿ.
ಹೇಳ್ತಾ ಇದ್ರು ಅವೇ ಹಾಕಿದ್ದೀರಾ ಅಂದ್ರೆ ಇರೋದೇ ಅವು.